K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಅಪ್ಪಣ್ಣ ಕಂಬಳೆ ಸಿಂಧನೂರ್ ಇವರು ಸಿಂಧನೂರ್, ದಡೇಸೂಗೂರ್, ಕೆಂಗಲ್, ಸೋಮಲಾಪುರ, ತಿಂಡಿಗೋಳ ಗ್ರಾಮಗಳಲ್ಲಿ ಕೂಲಿಕಾರರನ್ನು ಉದ್ದೇಶಿಸಿ ಮಾತನಾಡಿ, 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಿ ಇಂಡಿಯಾ ಒಕ್ಕೂಟವನ್ನು ಕಾರ್ಮಿಕರ ವಿರೋಧಿ, ರೈತರ ವಿರೋಧಿ ಮತ್ತು ಮುಸ್ಲಿಮ್ಸರ ವಿರೋಧಿ, ಒಟ್ಟಾರೆಯಾಗಿ ಜಾತಿ ಜಾಗೃತಿ ಮೂಡಿಸುವ ಕರಪತ್ರವನ್ನು ಹಂಚಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಬಂಧುಗಳೇ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ಸಿಂಧನೂರು ತಾಲೂಕು ಸಮಿತಿ ಈಗ ಚುನಾವಣೆ ಬಂದಿದೆ. ಈ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು, ಜನರ ಪರವಾಗಿ ಕೆಲಸ ಮಾಡುವಂಥ ಜನರನ್ನು ಆಯ್ಕೆ ಮಾಡಿ ಕೇಂದ್ರಕ್ಕೆ ಕಳಿಸ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತಂದರೆ, ಈ 10 ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ 2014ರಲ್ಲಿ ಅಧಿಕಾರಕ್ಕೆ ಬಂದಾಗ ಈ ದೇಶದ ಜನರಿಗೆ ಭರವಸೆಯನ್ನು ಕೊಟ್ಟಿದ್ದು ಒಂದೂ ಕೂಡ ಈಡೇರಿಸಲಿಲ್ಲ. ಈ ದೇಶದಲ್ಲಿ ಯುವಕರಿಗೆ ಪಕೋಡ ಮಾರ್ರಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂಥೇಳಿ, ಮತ್ತು ನಾವು ಅಧಿಕಾರಕ್ಕೆ ಬಂದರೆ ಎಲ್ಲರಿಗೆ ಕಪ್ಪು ಹಣ ತಂದು ಎಲ್ಲ ಅಕೌಂಟಿಗೆ 15 ಲಕ್ಷ ರೂಪಾಯಿನ ಹಾಕ್ತೀವಂತಂಥೇಳಿ, ಮತ್ತು ಪೆಟ್ರೋಲ್ ಡೀಸೆಲ್ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿ ದೇಶನ ಲೂಟಿಕೋರರಿಗೆ ಮಾರೋಕೇನಪ್ಪ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ನಡೆಯುವ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು, ಮೈತ್ರಿ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗೆ ಗೆಲ್ಲಿಸಬೇಕು. ಕೇಂದ್ರದಲ್ಲಿ 2005ರಲ್ಲಿ UP ಸರ್ಕಾರ ಇದ್ದಾಗ ನರೇಗಾ ಅಂಥೇಳಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂತು. ಅದನ್ನು ಈ ದೇಶದ ಪ್ರಧಾನಮಂತ್ರಿಗಳು ಹಂತ ಹಂತವಾಗಿ ನರೇಗಾದಲ್ಲಿ ಬರುವಂಥ ಯೋಜನೆಗಳನ್ನು ಕಡಿತ ಮಾಡಿಕೊಂಡು ಬರ್ತಾ ಇದೆ. ಹೀಗಾಗಿ ಜನರಿಗೆ ಬಹಳ ತೊಂದರೆ ಮತ್ತು ಈ ದೇಶದ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಯುವಕರಿಗೆ ರಕ್ಷಣೆ ಇಲ್ಲ. ಅಧಿಕಾರಕ್ಕೆ ಬಂದು ಅಂಬಾನಿ ಅಂದಾನಿ ಅಂಥವ್ರಿಗೆ ಲಾಭ ಮಾಡಿಕೊಡೋಕ್ಕೆ ಈ ದೇಶದ ಪ್ರಧಾನಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ದೆಹಲಿಯಲ್ಲಿ ರೈತರು ಸ್ವಾಮಿನಾಥನ್ ವರದಿ ಜಾರಿ ಮಾಡ್ರಿ, ರೈತರು, ಕಾರ್ಮಿಕರು, ಕೃಷಿ ಕೂಲಿಕಾರರಿಗೆ ಸಮಸ್ತ ಉದ್ಯೋಗ ಕೊಡ್ರಿ, ಬೆಂಬಲಿತ ಬೆಲೆ ಕೊಡ್ರಿ ಅಂಥೇಳಿ ಡೆಲ್ಲಿಯಲ್ಲಿ ಏನಪ್ಪ ಅಂತಂದರೆ ರೈತ ಕಾರ್ಮಿಕರಿಗೆ, ಕೂಲಿಕಾರರಿಗೆ ಬಿಡ್ಲಾರ್ದನೆ ದಾರಿಗೆ ಏನಪ್ಪ ಅಂತಂದರೆ ಮಳೆ ಹಾಕೋದು, ಗೋಡೆ ಕಟ್ಟೋದು, ಈ ನಮೂನೆ ಮಾಡಿ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿರುವ ಇಂಥ BJP ಸರ್ಕಾರವನ್ನು ಸೋಲಿಸಬೇಕು, ಮೈತ್ರಿಕೂಟದ ಅಭ್ಯರ್ಥಿಗೆ ಗೆಲ್ಲಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.